ಕೆಆರ್ಪೇಟೆ ತಾಲೂಕಿನ ಜಕ್ಕನಹಳ್ಳಿ ಗ್ರಾಮದಲ್ಲಿ ತಾಯಿ ಮಗುವನ್ನು ಕೊಲೆ ಮಾಡಿದ್ದಾರೆಂದು ಮೃತಳ ಸಹೋದರಿ ಆಶಾ ಗಂಭೀರವಾಗಿ ಆರೋಪ ಮಾಡಿದ್ದಾರೆ. ಕೆಆರ್ಪೇಟೆ ತಾಲೂಕಿನ ಕಿಕ್ಕೇರಿ ಹೋಬಳಿಯ ಜಕ್ಕನಹಳ್ಳಿ ಗ್ರಾಮದ ಗೃಹಿಣಿ ಮತ್ತು ಆಕೆಯ ಮೂರು ವರ್ಷದ ಗಂಡು ಮಗು ಅನುಮಾನಾಸ್ಪದವಾಗಿ ಮೃತಪಟ್ಟಿರುವ ಘಟನೆ ನಡೆದಿದೆ. ಜಕ್ಕನಹಳ್ಳಿ ಗ್ರಾಮದ ಪುಟ್ಟಸ್ವಾಮಿ ಪತ್ನಿ ಇಪ್ಪತ್ತಾರು ವರ್ಷದ ಶಿಲ್ಪಾ ಮತ್ತು ಮೂರು ವರ್ಷದ ಪುತ್ರ ದೀಕ್ಷಿತ್ ಮೃತಪಟ್ಟಿದ್ದಾರೆ. ಜಕ್ಕನಹಳ್ಳಿ ಗ್ರಾಮದ ಮರಿಹುಚ್ಚಯ್ಯ ಮತ್ತು ಕಾಳಮ್ಮ ದಂಪತಿಗಳ ಮಗ ಪುಟ್ಟಸ್ವಾಮಿ ತನ್ನ ಹೆಂಡತಿ ಶಿಲ್ಪಾಳ ಶೀಲ ಶಂಕಿಸಿ ಆಕೆಯ ಮೇಲೆ ಹಲ್ಲೆ ನಡೆಸಿ ನೇಣು ಬಿಗಿದು ಹತ್ಯೆ ಮಾಡಿರುತ್ತಾನೆ. ನಂತರ ಮೃತಳ ಪುಟ್ಟ ಬಾಲಕ ಅಂದರೆ ಆತನ ಮಗ ದೀಕ್ಷಿತ್ನನ್ನು ಕತ್ತು ಹಿಸುಕಿ ಬರ್ಬರ ಕೊಲೆ ಮಾಡಿದ್ದು, ನಂತರ ಇಬ್ಬರ ಶವಗಳನ್ನು ಮನೆಯಿಂದ ಹೊರಗೆ ಹಾಕಿ ಆತ್ಮಹತ್ಯೆ ಮಾಡಿಕೊಂಡು ಸಾವನ್ನಪ್ಪಿದ್ದಾರೆಂದು ನಾಟಕ ಮಾಡುತ್ತಾ ಪ್ರಕರಣದ ದಿಕ್ಕು ತಪ್ಪಿಸಲು ಯತ್ನಿಸಿರುತ್ತಾರೆಂದು ಮೃತಳ ಸಹೋದರಿ ಆಶಾ ತನ್ನ ಭಾವನ ಮೇಲೆ ಗಂಭೀರ ಆರೋಪ ಮಾಡಿದ್ದಾರೆ. ಇನ್ನು ಘಟನೆ ಸಂಬಂಧವಾಗಿ ಆರೋಪಿಗಳ ವಿರುದ್ಧ ವರದಕ್ಷಿಣೆ ಕಿರುಕುಳ ಹಾಗೂ ಕೊಲೆ ಆರೋಪದ ಅಡಿಯಲ್ಲಿ ಪ್ರಕರಣ ದಾಖಲಿಸಿ ಕಠಿಣ ಕಾನೂನು ಕ್ರಮ ಜರುಗಿಸಬೇಕೆಂದು ಕೆಆರ್ಪೇಟೆ ಸರ್ಕಾರಿ ಆಸ್ಪತ್ರೆಯ ಶವಾಗಾರದ ಬಳಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಮೃತಳ ಪೋಷಕರು ಪೊಲೀಸ್ ಅಧಿಕಾರಿಗಳನ್ನು ಭಾನುವಾರ ಸಂಜೆ ನಾಲ್ಕು ಗಂಟೆಯಲ್ಲಿ ಆಗ್ರಹಿಸಿದ್ದಾರೆ. ಘಟನೆ ಕುರಿತು ಪ್ರಕರಣ ದಾಖಲಿಸಿಕೊಂಡಿರುವ ಕಿಕ್ಕೇರಿ ಪೊಲೀಸರು ಮುಂದಿನ ತನಿಖೆ ಕೈಗೊಂಡಿದ್ದಾರೆ.
ಆ ಎಲ್ಲಾರು ಸೇರಿ ನನ್ನ ತಂಗಿಯ ಕೊಲೆ ಮಾಡಿ ಆಚೆಗೆ ಎಳ್ಕೊ ಬಂದು ಹಾಕ್ಬಿಟ್ಟು ಮನೆ ಜನ ಒಬ್ರು ಇಲ್ದಂಗೆ ಒಬ್ರು ಇಲ್ದಂಗೆ ಹೊಂಟೋಗವ್ರೆ.
ಮಗು ಮಗುಗೇನಾಯ್ತು?
ಮಗುಗೆ ಮಗು ನಿಜ ಹೇಳುತ್ತೆ ನಿಜ ಹೇಳುತ್ತೆ ಅಂದ್ಬಿಟ್ಟು ನಿಜ ಹೇಳುತ್ತೆ ಅಂದ್ಬಿಟ್ಟು ನನ್ನ ಮಗ ಎಲ್ಲಾನುವೆ ಫೋನ್ ಮಾಡಿದಾಗ ನಮ್ಮಮ್ಮಂಗೆ ಹಿಂಗೆ ಹೊಡೆದ್ರು, ಇದ್ರಲ್ಲೇ ಹೊಡೆದ, ಕಾಲಲ್ಲಿ ಒದ್ದ, ಕೈಯಲ್ಲಿ ಹೊಡೆದ, ಕೋಲಲ್ಲಿ ಹೊಡೆದ ಅಂತ ನನ್ನ ಮಗ ನಮ್ಮ ಅಮ್ಮಂಗೆ ಹಿಂಗೆ ಮಾಡ್ದ ಅಂತ ಸತ್ಯನೇ ಹೇಳ್ತಿತ್ತು. ಹೇಳ್ದೆ ಹಿಂಗೆ ಹೇಳ್ತಾನಲ್ಲ ಅಂದ್ಬಿಟ್ಟು ನನ್ನ ಮಗನುವೇ ಕತ್ತ ಇಸ್ಕಿ ಕೊಲೆ ಮಾಡಾಕವನೆ ನನ್ನ ತಂಗಿಗೆ ಮೂಗಲ್ಲಿ, ಬಾಯಲ್ಲಿ, ಕಿವಿಯಲ್ಲಿ, ಕಣ್ಣಲ್ಲೆಲ್ಲ ರಕ್ತ ಬಂದು ಸೂಸೈಡ್ ಮಾಡ್ಕೊಂಡಿಲ್ಲ ಅವಳು. ಅವಳು ಸೂಸೈಡ್ ಮಾಡ್ಕೊಂಡಿಲ್ಲ. ಅವಳು ಯಾವತ್ತುವೇ ನಾನು ಬದುಕಿ ತೋರಿಸ್ತೀನಿ, ಈ ಊರವ್ರ ಮುಂದೆ ಎಲ್ಲ ನಾನು ಬದುಕಿ ತೋರಿಸ್ತೀನಿ ಅಂತ ಮಾತು ಕೊಟ್ಟಿದ್ಲು. ನನ್ನ ಗಂಡ ನನ್ನ ದೂರ ಮಾಡಿದ್ರು ಪರವಾಗಿಲ್ಲ, ಅವನು ಯಾವತ್ತಿದ್ರು ನನ್ನ ಗಂಡ ನನ್ನ ಗಂಡ ಅನ್ಕೊಂಡು ನಾನು ಬಾಳ್ತೀನಿ, ಎಲ್ಲ ಎಲ್ಲಾರಂಗೆ ನಾನು ಬದುಕಿ ತೋರಿಸ್ತೀನಿ. ಅವ್ರ ಮುಂದೆ ಕಡೆ ನಾನು ಸತ್ರೆ ನಾನು ತಪ್ಪು ಮಾಡಿದ್ದೀನಿ ಅಂತ ಅನ್ಕೋತಾರೆ ಕಣೆ ಅಕ್ಕ. ನಾನು ಎಲ್ಲಾರ ಮುಂದೆನೂ.